ವಚನ ದರ್ಶನ ಪುಸ್ತಕಕ್ಕೆ, ವಚನ ದರ್ಶನ ಪುಸ್ತಕಕ್ಕೆ, ಬಸವಣ್ಣನವರ ವಿರೋಧಿಗಳಿಗೆ,
ಮನುವಾದಿಗಳಿಗೆ, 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 ವೈದಿಕ ಸಂಸ್ಕೃತಿಗೆ, ಮನುವಾದಿಗಳಿಗೆ, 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 ಮನುವಾದಿಗಳಿಗೆ.
ಧಿಕ್ಕಾರ, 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 ಧಿಕ್ಕಾರ.
ಇವತ್ತು ನಾವು ಈ ವಚನ ದರ್ಶನ ಅಂತಕ್ಕಂಥ ಮನುವಾದಿಗಳು ಪ್ರಕಟಿಸಿದಂಥ ಈ ಪುಸ್ತಕವನ್ನು ನಾವು ವಿರೋಧ ಮಾಡ್ತಾಯಿದ್ದೀವಿ. ಕಾರಣ ಇಷ್ಟೇ, ಬಸವಣ್ಣವರನ್ನು ಅತಿಯಾಗಿ ವಿಜೃಂಭಿಸಿ ಮನುವಾದಿಗಳು ತಮ್ಮ ಇದಕ್ಕಾಗಿ ಅವರು ಅದನ್ನು ಬದಲಾವಣೆ ಮಾಡಿಕೊಂಡು ಬಸವಣ್ಣನ ವಿಕೃತ ಮಾಡಿದ್ದಾರೆ. ಆ ವಿಕೃತ ಮಾಡಿದಂಥ ಮನಸ್ಸುಗಳು ನಮಗೆ ರೊಚ್ಚಿಗೆ ಎಬ್ಬಿಸಿದೆ. ಈ ಕಾರಣಕ್ಕಾಗಿ ನಾವು ಎಲ್ಲರೂ ಅದನ್ನು ವಿರೋಧ ಮಾಡ್ತಾಯಿದ್ದೀವಿ. ಇದನ್ನು RSS ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕದಿಂದ ಪ್ರಕಟಣೆ ಆಗ್ತಾಯಿದೆ. ಈ ನಮ್ಮ ಮಠಾಧೀಶರು ಅಂದರೆ ಸದಾನಂದ ಮಹಾಸ್ವಾಮಿಗಳಂತಕ್ಕಂಥವರು ಸಾಕಷ್ಟು ದುಡ್ಡುಗಳನ್ನು ತಗೊಂಡು ಈ ಸುವರ್ಣ ಚಾನಲಲ್ಲಿ ಸಹ ಇದನ್ನು ನೇರ ಪ್ರಸಾರ ಆಗ್ತಾ ಇರಬೇಕಾದ್ರೆ ಎದ್ದು ಹೋಗಿದ್ದಾರೆ. ಆಮ್ಯಾಗ ಅದನ್ನು ಸಾಕಷ್ಟು ವಿರೋಧಗಳಾದಾಗ ಅವರು ತಮ್ಮ ನಮ್ಮನ್ನು ಅಂದರೆ ಲಿಂಗಾಯತ ನಾವು ಸಹ ಸಪ್ರೇಟ್ ಧರ್ಮ ಮಾಡಬೇಕು ಮತ್ತು ಬಸವಣ್ಣವ್ರ ಸಾಂಸ್ಕೃತಿಕ ನಾಯಕ ಅಂತೇಳಿ ಘೋಷಣೆ ಮಾಡಿದ ಮೇಲೆ ಮನುವಾದಿಗಳಿಗೆ ಇದು ಸಹಿಸೋಕ್ಕಾಗಲಿಲ್ಲ. ಏನಾದರೂ ಮಾಡಿ ಇದನ್ನು ಹತ್ತಕ್ಕಬೇಕು, ಲಿಂಗಾಯತರು ಒಡಿಬೇಕು, ಲಿಂಗಾಯತರಲ್ಲಿ ಇರತಕ್ಕಂಥ ಮನಸ್ಸನ್ನು ಪರಿವರ್ತನೆ ಮಾಡಿ ಮತ್ತು ತಮ್ಮ ವೈದ್ಯಕೀಯ ಇದಕ್ಕೆ ಎಳ್ಕೋಬೇಕು ಅನ್ನತಕ್ಕಂಥ ಹುನ್ನಾರ ನಡೆದಿದೆ. ಇದನ್ನು ನಾವು ಆ ಕಾರಣದಿಂದ ಇದನ್ನು ಸಾಕಷ್ಟು ವಿರೋಧ ಮಾಡ್ತಾಯಿದ್ದೀವಿ.
ಬಸವಣ್ಣನವರು ಯಾವ ಬಸವಣ್ಣನವರು ನಮ್ಮ ಬ್ರಾಹ್ಮಣ್ಯವನ್ನು ತ್ಯಜಿಸಿ ಜನಿವಾರವನ್ನು ಕಿತ್ತೆಸೆದು ಎಲ್ಲಿ ಬಂದು ಅವರು ಹೊರಗೆ ಬಂದು ನಮ್ಮ ಏನು ಒಂದು ಸಂಘಟನೆ ಮಾಡಿದರು. ಅನೇಕ ಶರಣರು ಜಗತ್ತಿನ ಎಲ್ಲೆಡೆಯಿಂದ ಬಂದು ನಮ್ಮ ಒಂದು ಲಿಂಗಾಯತ ವಚನಗಳನ್ನು ಕಟ್ಟಿದರು. ಒಂದು ಕೆಳವರ್ಗದಿಂದ ಬಂದು ಸಹ ಕೆಳವರ್ಗದಿಂದ ಮೇಲ್ವರ್ಗದ ಜನರೆಲ್ಲರೂ ಅಲ್ಲಮ ಪ್ರಭುವಿನಿಂದ ಶಂಕರೇ ತನಕನೂ ಜನ ಬಂದು ಎಲ್ಲರೂ ಸೇರಿ ಈ ವಚನವನ್ನು ಕಟ್ಟಿದರು. ಅಂಥ ವಚನಗಳನ್ನು ಇವತ್ತು ಇಲ್ಲಿ ವಚನ ದರ್ಶನದ ಪುಸ್ತಕದಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಬಿಲ್ಲು ಬಾಣದ ಗುರುತು ತೋರಿಸಿದ್ದಾರೆ. ಆ ಬಿಲ್ಲು ಬಾಣದ ಗುರುತು ಏನಿದೆ ಆ್ಯಕ್ಚುಲಿ ಹಿಂಸೆಯ ಸ್ವರೂಪ ಅದು. ನಮ್ಮ ಲಿಂಗಾಯತ ಧರ್ಮ ಹಿಂದೂ ಯಾವುದೇ ಹಿಂಸೆಯನ್ನು ಪ್ರತಿಬಿಂಬಿಸಲ್ಲ. ಮತ್ತು ಅದರ ಹಿಂದ್ಗಡೆ ವಾಮಾಚಾರದ ಸಿಂಬಲ್ ಇದೆ. ಆ ವಾಮಾಚಾರದ ಸಿಂಬಲ್ಲು ಸಹ ನಮ್ಮ ಲಿಂಗಾಯತ ಧರ್ಮದ ಸಿಂಬಲ್ ಅಲ್ಲ. ಸೊ ಇವೆಲ್ಲವೂ ಏನು ಅಂದರೆ, ಹಿಂದೂ ಧರ್ಮದಲ್ಲಿ ಮೌಢ್ಯಗಳನ್ನು ಬಿತ್ತುಕೊಂಡು ಜನರನ್ನು ಮೌಢ್ಯಗಳ ಅತ್ತ ಒಯ್ತಾ ಇರುವ, ಹಿಂದೂ ಧರ್ಮದ ವಿರೋಧವನ್ನು ಮಾಡ್ತಾ ಇರುವ ನಮ್ಮ ಲಿಂಗಾಯತ ಧರ್ಮಕ್ಕೆ ಮತ್ತೆ ಅದನ್ನೇ ಬಿತ್ತಬೇಕು ಅನ್ನುವ ಹುನ್ನಾರ ಏನಿದೆ, ಈ ಮನುವಾದಿಗಳ ಹುನ್ನಾರ ಈ ಪುಸ್ತಕದಿಂದ ಹೊರಗೆ ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಈ ವಚನ ದರ್ಶನ ಪುಸ್ತಕವನ್ನು ವಿರೋಧಿಸ್ತಾ ಇದ್ದೀವಿ, ಇದನ್ನು ಸುಟ್ಟಾಕಿದ್ದೀವಿ ಮತ್ತು ಇದರ ಬಗ್ಗೆ ನಾವು ಎಲ್ಲರೂ ಪ್ರತಿಭಟಿಸ್ತೀವಿ. ಸರ್ಕಾರವನ್ನು ಸಹ ನಾವು ಕೇಳ್ಕೊಳ್ತಾ ಇದ್ದೀವಿ, ಈ ಪುಸ್ತಕವನ್ನು ನೀವು ಬಿಡುಗಡೆ ಮಾಡದೇ ಇರೋ ಥರ ತಡಿಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತೇವೆ.